ಸರ್, ಅದು ಜಯದೇವ್ ಮತ್ತು ಕಿದ್ವಾಯಿ ಹಾಸ್ಪಿಟಲ್ ಇದು ಒಂದು ಘಟಕವನ್ನು ಇಲ್ಲಿ ಸ್ಥಾಪನೆ ಮಾಡಬೇಕಂತ, ಅದು ಯಾವ ಹಂತದಲ್ಲಿದೆ?
ಇಲ್ಲಿ ಒಂದು ಸ್ಟಾರ್ಟಿಂಗ್ ಸ್ಟೇಜ್ ಸ್ಟಾರ್ಟ್ ಮಾಡಲೇಬೇಕು ಅಂದರೆ ಅದನ್ನು ಒತ್ತಾಯ ಇದೆ. ಅದೇ ಅಲ್ಲ, ಪ್ರಸ್ತಾವನೆ ಅಂತ ಹೇಳಿದರೆ ಇದರ ಬಗ್ಗೆ ಭಾಳ ಚರ್ಚೆ ಆಗಿದೆ. ಈ ಹಿಂದೆ ಜಯದೇವ ಬರೀ ಬೆಂಗಳೂರಲ್ಲಿ ಮಾತ್ರ ಇತ್ತು. 2014 ಇದರಲ್ಲಿ ಬಹುಶಃ ಅದು ಮತ್ತೆ ನಾವು ಅಲ್ಲಿ ಅದನ್ನು ಮೈಸೂರಲ್ಲಿ ಪ್ರಾರಂಭ ಆಯಿತು, ಮತ್ತು ಗುಲ್ಬರ್ಗದಲ್ಲಿ ಪ್ರಾರಂಭ ಆಯಿತು. ಯಾಕಂತ ಆವತ್ತು ಚರ್ಚೆ ಮಾಡುವಾಗ ಮಂಗಳೂರು ಕಡೆ ನಾವು ಚರ್ಚೆ ಮಾಡುವ ಮಂಗಳೂರಲ್ಲಿ ಭಾಳಷ್ಟು ಇವತ್ತು ಹಾಸ್ಪಿಟಲ್ಸ್ ಇವತ್ತಿದೆ, ಎಲ್ಲಿ ಪ್ರೈವೇಟ್ ಇರಲಿ ಗೌರ್ಮೆಂಟ್ ಇರಲಿ, ಒಟ್ಟಾರೆ ಭಾಳಷ್ಟು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧ ಭಾಳಷ್ಟಿದೆ. ಗುಲ್ಬರ್ಗದಲ್ಲಿ ಪ್ರೈವೇಟು ಇಲ್ಲ, ಗೌರ್ಮೆಂಟು ಇಲ್ಲ, ಅವರೆಲ್ಲ ಹೈದರಾಬಾದಿಗೆ ಹೋಗ್ತಿರೋದು ಇದ್ದದ್ದು, ಒಂದು ಕೂಡ ಆಸ್ಪತ್ರೆ ಇರಲಿಲ್ಲ. ಅಲ್ಲಿ ಒಂದು ಮಾಡಬೇಕು. ಮತ್ತು ಮೈಸೂರಲ್ಲಿ ಮಾತ್ರ ರೀಜನಲ್ ಆಗಿ ಒಂದು ಬರ್ತಂತ ಈಗ ಅಲ್ಲಿ ಎರಡು ಕಡೆ ಕೂಡ ಆಗಿದೆ. ಈಗ ನೆಕ್ಸ್ಟ್ ಇಲ್ಲಿ ಯಾಕೆ ನಮ್ಗೆ ಅತ್ಯಗತ್ಯ ಅಂತ ಹೇಳಿದರೆ, ಇವತ್ತು 4-5 ಜಿಲ್ಲೆಗಳ ಜನ ಬರ್ತಾರೆ ಇದರಲ್ಲಿ. ಸೊ ಮಂಗಳೂರಿನಲ್ಲಿ ಇವತ್ತು ಜಯದೇವ ಮತ್ತು ಕಿದ್ವಾಯಿ ಮತ್ತು ನಿಮ್ಯಾನ್ಸ್ ಇವತ್ತು ಪ್ರಾರಂಭ ಮಾಡಿದರೆ ಬರೀ ಮಂಗಳೂರಿಗೆ ಕರಾವಳಿಗೆ ಮಾತ್ರ ಅಲ್ಲ, 7-8 ಡಿಸ್ಟ್ರಿಕ್ಸ್ಗೆ ಅದರ ಇವತ್ತು ಪ್ರಯೋಜನ ಇವತ್ತು ಆಗ್ತದೆ. ಅಷ್ಟೇ ಅಲ್ಲ, ಕೆಲವೊಂದು ಎಲ್ಲರಂತಲ್ಲ, ಮತ್ತು ನಾನು ಎಲ್ಲ ಖಾಸಗಿ ಆಸ್ಪತ್ರೆ ನಾವು ಅದನ್ನು ದೋಷಿಸಲಿಕ್ಕೂ ಆಗೋದಿಲ್ಲ. ಯಾಕೆ ಎಕ್ವಿಪ್ಮೆಂಟ್ ಅದೆಲ್ಲ ಕೂಡ ಇವತ್ತು ಜಾಸ್ತಿ ಆಗಿದೆ. ಇದ್ದಾದೇ ಗೌರ್ಮೆಂಟ್ ಎಲ್ಲ ಕೊಡುವಂಥದ್ದು, ಅದರ ರೇಟ್ ಕಡಿಮೆ ಇರ್ತದೆ ಇದರಲ್ಲಿ. ಸೊ ಆಟೋಮೆಟಿಕ್ ರೇಟ್ ಕೂಡ ಬ್ಯಾಲೆನ್ಸ್ ಆಗ್ತದೆ. ಇವತ್ತು
ಖಾಸಗಿಯವರ ಲಾಬಿಯಿಂದಾಗಿ ಇಂತಹ ಒಂದು ಬರೋದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಕೆಲವರು.
ಏನಿಲ್ಲ, ಏನಿಲ್ಲ, ಯಾರು ಅಡ್ಡಿಪಡಿಸಲೂ ಇಲ್ಲ. ಯಾಕಂತ ಹೇಳಿದರೆ ಇನ್ನು 10 ಆಸ್ಪತ್ರೆ ಕೂಡ ಅವರವ್ರ ಪೇಷಂಟ್ ಅವರವರಿಗೆ ಬರ್ತದೆ.
ಅಲ್ಲ, ಈಗಲೇ ಹೇಳಿದ್ರಲ್ಲ ಖಾಸಗಿಯ ಸಾಕಷ್ಟು ಆಸ್ಪತ್ರೆ ಇದೆ ಅಂತ.
ಅಲ್ಲ, ನೀವು ವೈರುಧ್ಯನೇ ಇದೆ ಅಲ್ಲ.
ಹೌದು, ಎಲ್ಲ ಇದೆ ಅಂತೇಳಿ ಮೆಡಿಕಲ್ ವ್ಯವಸ್ಥೆ ಚೆನ್ನಾಗಿದೆ ಅಂತ. ಈಗ ನೋಡಿ,
ಆದರೆ ಬಡವರಿಗೆ ಕಡಿಮೆ ರೇಟಲ್ಲಿ ಸಿಗ್ತಾ ಇಲ್ಲ ಅನ್ನೋದು ಈ ಭಾಗದಲ್ಲಿ ಬಡ.
ಯಾವುದು ಅದನ್ನು ಹೇಳಿದೆ ನಿಮಗೆ ಬೆಸ್ಟ್ ಟ್ರೀಟ್ಮೆಂಟ್ ಇವತ್ತು ವೆನ್ಲಾಕಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಜಯದೇವದ ನಮ್ಮ ಗೈಡೆನ್ಸ್ನಲ್ಲಿ ವೆನ್ಲಾಕ್ನಲ್ಲಿ ಕೂಡ ಬಂದು ಇವತ್ತು ಹಾರ್ಟ್ ಆಪ್ರೇಷನ್ ಇವತ್ತು ಕೂಡ ಇವತ್ತು ಆಗ್ತಾ ಇವತ್ತು ಇದೆ. ಸೊ ನಾವೀಗ ಅವರು ಇವರು ಅಂತ ಇಲ್ಲಿ ಅವರ ಕೊಡುಗೆ ಕೂಡ ನಾವಿವತ್ತು ಒಪ್ಪಬೇಕು. ಯಾಕೆಂದರೆ ಭಾರತ ದೇಶ ಅಂತ ದೇಶದಲ್ಲಿ ಇಷ್ಟು 150 ಕೋಟಿ ಜನಸಂಖ್ಯೆ ಇರುವಲ್ಲಿ ಗುಡ್ಡಗಾಡು ಕಾಡಿನಲ್ಲಿ ಯುದ್ಧ ಮಧ್ಯದಲ್ಲಿ ಜೀವಿಸುವ ಜನರಿಗೆ 100 ಗೌರ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಹಿಂದಿನದಲ್ಲಿ ಕೂಡ ಏನಾಯಿತು, ಗೌರ್ಮೆಂಟ್ ಆ್ಯಂಡ್ ಪ್ರೈವೇಟ್ ಎಲ್ಲಿ ಜನಸಂಖ್ಯೆ ಭಾಳ ಕಡಿಮೆ ಇತ್ತು ಅಲ್ಲಿ
ಆದರೆ
ಪ್ರೈವೇಟ್ನವರು.
ನಾರ್ವೆ ಅಲ್ಲಿ ಎಂಥ ಜನಸಂಖ್ಯೆ, ನಮ್ಮ ಮಂಗಳೂರಿನ ಜನಸಂಖ್ಯೆ ಕೂಡ ಇಲ್ಲ. ನಾರ್ವೆ ಇರಲಿ ಪೋರ್ಚುಗಲ್ ಅಲ್ಲಿ ಎಲ್ಲ ಬರೀ ಗೌರ್ಮೆಂಟ್ 100%
ಅಲ್ಲ, ಆಯುಷ್ಮಾನ್ ಅಡಿ ಅದು ಇಂಥ ಚಿಕಿತ್ಸೆಗಳಿಗೆ ಖಾಸಗಿ ಹಾಸ್ಪಿಟಲ್ಗಳಿಗೆ ಇಂಥ ದುಡ್ಡು ಹೋಗುವುದಕ್ಕೆ ಅದು ಸರ್ಕಾರಕ್ಕೆ ಬರುತ್ತಲ್ವಾ? ಈ ಇಂಥ ಇದಾದರೆ ಸರ್ಕಾರದ.
ಅಲ್ಲ, ಆದರೆ ಬೆಟರ್ ಎರಡೂ ಇರ್ತದೆ.
India is a country, Bharat ದೇಶವು ಇವತ್ತು ಎರಡು ಅದು ಹೌಸಿಂಗ್ ಇರಲಿ, ಬರೀ ಸರ್ಕಾರಕ್ಕೆ ಮಾತ್ರ ಹೌಸಿಂಗ್ ಮುಗಿಸ್ಲಿಕ್ಕೆ ಆಗ ಅದಕ್ಕೆ ಖಾಸಗಿಯವರು ಕೂಡ ಇದೆ. ಹೆಲ್ತಲ್ಲಿ, ಎಜುಕೇಷನಲ್ಲಿ, ಎಲ್ಲ ವಿಧದಲ್ಲಿಯೂ ಕೂಡ ಬಹುತೇಕ ಇಷ್ಟು ದೊಡ್ಡ ಮತ್ತು ಜನಸಂಖ್ಯೆಗೆ ಅನುಗುಣವಾಗಿರುವ ಸಂದರ್ಭದಲ್ಲಿ ಎರಡು ಎರಡು ಕೂಡ ಜೊತೆ ಜೊತೆಯಲ್ಲಿ ಹೋಗುವಂಥದ್ದು. So this should be a team work.
ಆಯುಷ್ ಇದರಲ್ಲಿ ICU free ಕೊಡಬೇಕಂತ ಇದೆ ಬಡವರಿಗೆ.
ಒಬ್ಬರೊಬ್ಬರನ್ನು ದ್ವೇಷಿಸಿಕೊಂಡು ಹೋಗುವಂಥ ವಿಚಾರ ಆಗಲಿಕ್ಕಿಲ್ಲ.
ಯಾವ ಖಾಸಗಿ ಆಸ್ಪತ್ರೆಯವನು ಆಯುಷ್ ಫ್ರೀ ಕೊಡ್ತಾ ಇದ್ದಾನೆ? ಇದರಲ್ಲಿ ICU ಎಲ್ಲಿಯಾದರೂ ಸಿಗ್ತದ? ಆಯುಷ್ಮಾನ್ ಭಾರತ್ ಇದರಲ್ಲಿ ICU free ಕೊಡಬೇಕು.
ಹೌದು, ಎಲ್ಲಿಯೂ ಸಿಗುದು.
ಯಾವ ಖಾಸಗಿ ಆಸ್ಪತ್ರೆಯವರು ಕೊಡ್ತಾ ಇದ್ದಾರೆ? ಇಲ್ಲಿ ವೆನ್ಲಾಕಲ್ಲಿ ಇಲ್ಲ. ಫೋನ್ ಮಾಡಿದಾಗ ಅದು ಫುಲ್ ಇದೆ ಯಾವಾಗಲೂ.
ಅಲ್ಲ,
ಒಂದು ಯಾರಾದರೂ ಖಾಲಿ ಆದರೆ ಕೊಡುವ ಅಂತ.
ಹೆಸರು ಬರೆದು ಕೊಟ್ಟೋಗಿ, ಹೆಸರು ಬರೆದಿಟ್ಟೋಗಿ, ಖಾಲಿ ಆದ್ರೆ ಅಲ್ಲಿವರೆಗೆ ಅವ್ನು ಖಾಲಿ ಆಗಿರ್ತಾನೆ.
ಯಾವುದು ಹಾಗೆಲ್ಲ ಮತ್ತೆ ಇದ್ದದನ್ನು ತೆಗಿಲಿಕ್ಕೆ ಆಗುದಿಲ್ಲ, ಪೈಪನ್ನು ತೆಗಿಲಿಕ್ಕೆ ಆಗ್ತದ?
ಹಾಗೆ ಕೇಳಿ ಅವ್ರು ಹೇಳುದ ಹಾಗೆ ಅಲ್ಲ, ಎಲ್ಲಾದ್ರೂ ಹೋದ್ರೆ ಕೊಡುವ.
ಈಗ ನೋಡಿ, ಮುಂಚೆ ಎಷ್ಟಿತ್ತು? ನಾನು ಆರೋಗ್ಯ ಸಚಿವನಾಗ ಮುಂಚೆ ವೆನ್ಲಾಕಿನಲ್ಲಿ ಮೂರು ICU ಇದ್ದದ್ದು, ಮೂರು ಅಲ್ವಾ? ಮತ್ತೆ ಅದನ್ನು ನಮಗೆ ನವೀನ್ ಚಂದ್ರ ಸರ್ನರವರು ಒಂದು 20 ಸ್ಟೆಪ್ 2 ICU ಕೊಟ್ಟರು. ಬೇರೆ ಬೇರೆ ಕೊಟ್ಟ ನಂತರ 20-30 ಆಯಿತು. ಮತ್ತು ಸ್ಮಾರ್ಟ್ ಸಿಟಿಲಿ ಬಂದಾಗ ಇವತ್ತು 100 ಆಯಿತು. ಯಾವ ಒಂದು ಯಾಕಂತ ಹೇಳಿದರೆ ಇನ್ನು ಮಾಡಲಿಕ್ಕೆ ಇನ್ನು ಮಾಡ್ಬೋದು. Man power is not so easy. ಬರೀ ನಾವು ICU machine ನೀವು ವೆಂಟಿಲೇಟರ್ ಇಟ್ಟರೆ ಏನು ಪ್ರಯೋಜನ? ಅದಕ್ಕೆ ಅಷ್ಟೇ ನರ್ಸ್ 24 ಡ್ಯೂಟಿ ಮಾಡುವ, 3 ಟೈಮ್ ಡ್ಯೂಟಿ ಮಾಡುವಂಥವ್ರು, ಅದಕ್ಕೆ ಇಂಟೆನ್ಸಿವ್ ಕೇರ್, ಇಂಟೆನ್ಸಿವಿಸ್ಟ್ ಇವರೆಲ್ಲ ಬೇಕಲ್ಲ ನೋಡಲಿಕ್ಕೆ, ಪೇಷಂಟ್ ನೋಡಲಿಕ್ಕೆ.
ಸಿಬ್ಬಂದಿಗಳು.
That is the problem. ICU ಎಷ್ಟು ಮಾಡ್ಬೋದು?
ನರ್ಸಿಂಗ್ ಈಗಲೂ ಶಾರ್ಟೇಜ್ ಇದೆ.
ಆದ ಕಾರಣ ಮ್ಯಾನ್ ಪವರ್ ಇಂಪಾರ್ಟೆಂಟ್. ಇದೆಲ್ಲ ಅದೇ ಇದ್ದದ್ರಲ್ಲಿ ಇಷ್ಟು ಬೆಡ್ ಇರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ ಭಾಳಷ್ಟು ಕಡಿಮೆ. ಬೆಂಗಳೂರು ಮತ್ತು ಇಂಥ ನಗರ ಬಿಟ್ಟರೆ, ಮೇನ್ ಸಿಟೀಸ್ ಬಿಟ್ಟರೆ ಅದು ಇನ್ನು ಇಂಪ್ರೂವ್ಮೆಂಟ್ ಆಗಬೇಕು. ಅದಕ್ಕೆ we have to go together. ಮತ್ತು ಆಯುಷ್ಮಾನ್ ಅಂತ ತಾವೇನು ಹೇಳಿದ್ದೀರಿ, ಕೆಲವೊಂದು ವಿಚಾರ ಇದೆ, ಅದನ್ನು ನಾನು ಈಗಾಗಲೇ ನಮ್ಮ ಆರೋಗ್ಯ ಸಚಿವ ಮತ್ತು ಸೆಕ್ರೆಟರಿ ಜೊತೆ ಡಿಸ್ಕಸ್ ಮಾಡಿದ್ದೇನೆ. ಇಲ್ಲ, ಯಾಕೆ ಆಯುಷ್ಮಾನ್ ಇದು ಅದರ ರೂಪುರೇಷೆ ಮಾಡಿದೆ ನಾನು ಆರೋಗ್ಯಶ್ರೀ ಯೋಜನೆ ಅಡಿಯಲ್ಲಿ. ಮತ್ತು ಅದೇ ಆರೋಗ್ಯಶ್ರೀಯನ್ನು ಆಯುಷ್ಮಾನ್ ಅಂತ ಮಾಡಿದರು. ಆವಾಗ ಎಲ್ಲಿ ಕೂಡ ಇಲ್ಲಿ ಆಂಧ್ರ ಆದ ನಂತರ ನಾವು ಪ್ರಾರಂಭ ಮಾಡಿದ್ದು, ಮತ್ತು ಬೇರೆ ಎಲ್ಲಿ ರಾಜ್ಯದ ಇರಲಿಲ್ಲ. ಮತ್ತೊಂದೆರಡು ರಾಜ್ಯ ಮತ್ತೊಂದು ದೇಶದಲ್ಲಿ ಬಂತು. ಸೊ ಆವಾಗ ಏನಿತ್ತು, ಅದರಿಂದ ಯಾಕೆ ಈ ಪರಿಸ್ಥಿತಿ ಬಂತು ಎಲ್ಲ ಕೂಡ ಡೀಟೇಲ್ ಆಗಿ ಚರ್ಚೆ ಮಾಡಿದ್ದೇನೆ.
ಅಲ್ಲ, ಈಗ ಅದೇ ಜಯದೇವ ಮತ್ತು ಕಿದ್ವಾಯಿ ಇದು ಯೂನಿಟ್ ಇಲ್ಲಿ ಬರೋದು, ಈಗ ಇವರೆಲ್ಲ ವೈರುಧ್ಯ ಕಾಣ್ತದೆ. ಯಾಕಂದ್ರೆ ಇಲ್ಲಿ ಬಂದು ಅವರು ಅಸಿಸ್ಟ್ ಕೊಡ್ತಾ ಇದ್ದಾರೆ, ಜಯದೇವದವರು ಇಲ್ಲಿ ಬಂದು ಇಲ್ಲಿ ಆಗ್ತಾ ಇದೆ ಅಂತಂದ್ರಿ ವೆನ್ಲಾಕ್ನಲ್ಲಿ.
It's a temporary wise.
ಈಗ ಅಲ್ಲ, ಈಗ ಈಗ ನಿಮ್ಮ ಆರೋಗ್ಯ ಸಚಿವರು ಪ್ರಸ್ತಾವನೆ ಬಗ್ಗೆ ಹೇಳ್ತಾರೆ, ಅವರು ಇಲ್ಲ ಅಂತಂತಾರೆ. ಈಗ ಇದರಲ್ಲಿ ಯಾವುದು ಇದ ಅಂದ್ರೆ?
ನೋಡಿ, ಆರೋಗ್ಯ ಸಚಿವರೇನು ಚರ್ಚೆ ಮಾಡಿ ನಮ್ಮ ಪ್ರಪೋಸಲನ್ನು ಅಫಿಷಿಯಲ್ ಆಗಿ ಕಳಿಸ್ತಾರೆ. ಏನಿದ್ರು ಕೂಡ it has to come in the budget. ಆಯಿತಾ? ಈ ಬಜೆಟ್ ಆಗುವ ಸಂದರ್ಭದಲ್ಲಿ ನಾವು ಕೂಡ ಅದನ್ನು ಉಸ್ತುವಾರಿ ಸಚಿವರು ಮತ್ತು ನಾವೆಲ್ಲ ಜಿಲ್ಲೆಯ ಜನತೆ ಎಲ್ಲರೂ ಕೂಡ ಶಾಸಕರು ಒಗ್ಗಟ್ಟಾಗಿ ಅದನ್ನು ನಾವು
ಅಂದರೆ ಬಜೆಟ್ನಲ್ಲಿ, ಅದು ಬಜೆಟ್ನಲ್ಲಿ ಅಪ್ರೂವ್ ಆಗಬೇಕದು.
ಉಸ್ತುವಾರಿ ಸಚಿವರ ಮುಖಾಂತರ ಮೆಡಿಕಲ್ ಎಜುಕೇಷನ್ ಮತ್ತು ದುಡ್ಡು ಬೇಕಲ್ಲ ಬಜೆಟಲ್ಲಿ. ನೋಡಿ, ಯಾವುದೇ ಒಂದು ಕೆಲಸ ಇರಲಿ, ಅದು ನೀವು ಹೇಳಿದಾಗೆ ಜೈಲ್ ಇನ್ನೊಂದಿರಲಿ, ಬಜೆಟಲ್ಲಿ ಘೋಷಣೆ ದುಡ್ಡಿಟ್ಟರೆ ಮಾತ್ರ ನಾಲ್ಕು ದುಡ್ಡು ಕೊಡ್ಲಿಕ್ಕೆ ಆಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಎಮರ್ಜೆನ್ಸಿಯಾಗಿ ಕೊಡ್ತಾರೆ, ಆಯಿತು, ಅದು ಇದಕ್ಕೆಲ್ಲ ಕೂಡ ಬರೋದಿಲ್ಲ. ಬೇರೆ ಅದಕ್ಕೆ ಅಡಿಷನಲ್ ನಮ್ಮ ಸಪ್ಲಿಮೆಂಟ್ ಬಜೆಟಲ್ಲಿ ತಗೊಳ್ತಾರೆ.